ನಿರಂತರ ವಿದ್ಯುತ್ ಕಡಿತಕ್ಕೆ ಬೇಸತ್ತು ಮೆಸ್ಕಾಂ ಕಚೇರಿ ಮುತ್ತಿಗೆ ಹಾಕಿದ ರೈತರು. ನಿರಂತರ ವಿದ್ಯುತ್ ಕಡಿತಕ್ಕೆ ಆಕ್ರೋಶಗೊಂಡು ಇಂದು ಕಿತ್ತಲೆಗಂಡಿ ಮೆಸ್ಕಾಂ ಕಚೇರಿದವರು ಪ್ರತಿಭಟನೆ ಮಾಡಿ ಎಚ್ಚರಿಕೆ ನೀಡಿದರು. ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಸಚಿವರು ನಮ್ಮ ಜಿಲ್ಲೆಯಲ್ಲಿ ವಿದ್ಯುತ್ ಅಭಾವ ಇಲ್ಲವೆಂದು ತಿಳಿಸಿದ್ದಾರೆ. ನೀವುಗಳು ಏಕೆ ವಿದ್ಯುತ್ ದಿನನಿತ್ಯ ಕಡಿತಗೊಳಿಸುತ್ತಿದ್ದೀರಿ? ಹಳ್ಳಿಗಳಲ್ಲಿ ಕಾಫಿ ತೋಟಕ್ಕೆ ನೀರು ಹಾಯಿಸುವ ಸಂದರ್ಭದಲ್ಲಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ನೀಡದೆ ಸತಾಯಿಸುತ್ತಿದ್ದೀರಿ. ಇದರಿಂದ ನಮ್ಮ ಬೆಳೆ ಹಾನಿಯಾದರೆ ನೀವೇ ಅದನ್ನು ಭರಿಸಿಕೊಡಬೇಕು. ಇಲ್ಲದೆ ಹೋದರೆ ನಿಮ್ಮ ಮೇಲೆ ಕಾನೂನಾತ್ಮಕ ಹೋರಾಟ ನಡೆಸಲಾಗುವುದು ಎಂದು ಮೆಸ್ಕಾಂ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ಮೂಡಿಗೆರೆ ಕೆಂಪೇಗೌಡ ಒಕ್ಕಲಿಗ ಸಂಘ, ರೈತ ಸಂಘ ಹಾಗೂ ರೈತರು ಭಾಗವಹಿಸಿದ್ರು. ವರದಿ ಪ್ರಕಾಶ್ ಬಕ್ಕಿ, ಮೂಡಿಗೆರೆ ತಾಲೂಕು.
ನಮಗೆ ನಾವು ಇವತ್ತು ಈ ಬೇಡಿಕೆಗಳನ್ನ ಇವರಿಗೆ ಇಟ್ಟಿದ್ದೀವಿ. ಈ ರಿಜಿಸ್ಟರ್ನ ಮೊದಲನೇದಾಗಿ ಇವ್ರು ಇಲ್ಲಿ ನಾಳೆಯಿಂದನೇ ರಿಜಿಸ್ಟರ್ ಮೇಂಟೈನ್ ಮಾಡಿ ಎಷ್ಟು ಕರೆಂಟ್ ಕೊಟ್ಟಿದ್ದಾರೆ ಅದನ್ನ ಮಾಹಿತಿನ ನಮಗೆ ಸಾರ್ವಜನಿಕವಾಗಿ ಲಭ್ಯ ಇರಂಗಿಡ್ಬೇಕು.
ನಾಳೆಯಿಂದಲೇ
ಈಗ ನೀವು ಬಂದು ಕೇಳಿದ್ರು ಅದು ಸಿಗ್ಬೇಕು. ಇದನ್ನ ಸರ್ಕಾರಕ್ಕೆ ಸಲ್ಲಿಸಬೇಕು.
ಅಡಚಣೆ ಯಾಕಾಯ್ತು ಅನ್ನೋದು
ಅಡಚಣೆ ಯಾಕಾಯ್ತು ಅನ್ನೋದನ್ನು ಅದರಲ್ಲಿ ರಿಪೋರ್ಟಲ್ಲಿ ಬರೆದಿಡಬೇಕು. ಇದನ್ನ ಇವರು ಮೇಂಟೈನ್ ಮಾಡ್ದಲ್ಲಿದ್ರೆ ನಾವು ಮುಂದಿನ ದಿನದಲ್ಲಿ ಕಾನೂನಿನ ರೀತಿಯಲ್ಲಿ ಹಮ್ಮಿಕೊಂಡಿದ್ವಿ. ವಿಷಯ ಸರ್ಕಾರದ ಪ್ರಕಟಣೆಯಂತೆ ರೈತರಿಗೆ 10 ಗಂಟೆ ಗುಣಮಟ್ಟದ ವಿದ್ಯುತ್ ನೀಡದಿರುವ ಬಗ್ಗೆ ಮತ್ತು ಇತರೆ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಅಲ್ಲಿ ಮೊದಲನೇದಾಗಿ 10 ಗಂಟೆ ವಿದ್ಯುತ್ ನೀಡುತ್ತಿರುವ ಬಗ್ಗೆ ದಾರದಹಳ್ಳಿ ಶಾಖೆಯಲ್ಲಿ ಅಡಚಣೆ ಇಲ್ಲದಂತೆ ವಿದ್ಯುತ್ ನೀಡುತ್ತಿರುವ ರಿಜಿಸ್ಟರ್ ನಿರ್ವಹಣೆ ಮಾಡಿ ದಾಖಲಿಸುವುದು, ಇದು ಸಾರ್ವಜನಿಕರಿಗೆ ಲಭ್ಯವಿರಬೇಕು. ಮಂತ್ರಿಗಳ ಹೇಳಿಕೆಯಂತೆ ರಾಜ್ಯದಲ್ಲಿ ವಿದ್ಯುತ್ ಕೊರತೆ ಇರೋದಿಲ್ಲ ಅಂತ ಹೇಳಿದ್ದಾರೆ.
ನಮ್ಗೆ ಅವಕಾಶ ಕೊಟ್ಟಿದ್ದೀವಿ.
ಭರತ್ ಮಾತಾಡ ರೈತರೇ, ಇದು ನಿಲ್ಬೇಕು. ಆಮೇಲೆ ಬಡ್ಡಿಗಳನ್ನ ಕಂಪ್ಲೀಟ್ ಆಗಿ ಅವರು ತೆಗಿಬೇಕು. ಬರೀ ಮೀಟರ್ ಚಾರ್ಜ್, ನಾವು ವಿದ್ಯುತ್ ಏನು ಉಪಯೋಗಿಸ್ತಿದೀವಿ ಅದಕ್ಕೆ ಮಾತ್ರ ಅವ್ರು ಚಾರ್ಜ್ ಮಾಡಬೇಕು ಅಂತೇಳಿ ಇಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ
ಈ 20 ವರ್ಷದಿಂದ ಈ ಪ್ರತಿ ಸರ್ತಿ ನಾವು ಹೋರಾಟ ಮಾಡ್ತಲೇ ಇದ್ದೀವಿ.
ಪ್ರತಿ ವರ್ಷ.
ಅದು ಯಾವುದೇ ಕಿಂಚಿತ್ತು ಸುಧಾರಣೆ ಆಗಿಲ್ಲ. ಇವರು ಸರ್ಕಾರದಕ್ಕೆ ವೆಚ್ಚ ತೋರಿಸ್ಬೋದೇ ಹೊರತು ಆದರೆ ಸುಧಾರಣೆ ಆಗಿಲ್ಲ. ಇನ್ನೊಂದೇನು ಅಂತಂದರೆ ಇವರು ಸರಿಯಾದ ಮಾಹಿತಿನ ಮೇಲಧಿಕಾರಿಗಳಿಗೆ ಕೊಡ್ತಾ ಇಲ್ಲ, ಮೆಸ್ಕಾಂ MD ಅವರಿಗೆ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ಇವರು ದಿನಕ್ಕೆ
ದಾರದಳ್ಳಿ ಫೀಡ್ರು ಮಾತ್ರ ಇತ್ತು, ಇಡೀ ಏರಿಯಾಕ್ಕೆ ಬರೀ ದಾರದಳ್ಳಿ ಫೀಡ್ರ್ ಕೂಡ ಕೊಡ್ತಾ ಇದ್ವಿ. ಅವಾಗ ಏನಾಗೋದು ಓವರ್ಲೋಡ್ ಆಗೋದು. ತದನಂತರ ಮುಂಚೆ ಇದ್ದಿದ್ದಂಥ ಗೌಡಳ್ಳಿ ಫೀಡ್ರ್ ಕೂಡ ಕೇಬಲ್ ರೆಡಿ ಮಾಡಿ ಅದನ್ನು ಕೊಟ್ಟಿದ್ದೀವಿ. ಈಗ ಡಿವೈಡ್ ಆಗಿರೋದ್ರಿಂದ ವೋಲ್ಟೇಜ್ ಸಮಸ್ಯೆ ಇಲ್ಲ. ಇಂಟ್ರಪ್ಷನ್ ಅಂತ ಹೇಳಿದ್ರೆ ಎಲ್ಲ ಗುಡ್ಡಗಾಡು ಮತ್ತು ತೋಟದೊಳಗೆ ಇರೋದ್ರಿಂದ ರೈತರಿಗೆ ಏನಾರ ಕಾಫಿ ಅದ ಹೇಳ್ನಲ್ಲ, ಮೆಣಸು ಕುಯ್ಯೋದು ಅಂತ ಟೈಮಲ್ಲೆಲ್ಲ ಕೇಳೇ ಕೇಳ್ತಾರೆ. ಆವಾಗಲೂ ಮತ್ತೆ ನಮ್ಮವರು ಮೇಂಟೆನೆನ್ಸ್ ಅಂತ ಹೇಳಿದ್ರೆ GS GS jump cut ಆಗೋದು. ಈಗೆಲ್ಲ ಮೋಟ್ರುಗಳು ಅಂದ್ರೆ ಓವರ್ಲೋಡ್ ಆಗೋ ಚಾನ್ಸಸ್ ಇರುತ್ತೆ. ಅವಾಗೆಲ್ಲ ಹೋಗುವಾಗ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಕೆಲವು ಟೈಮು ಓವರ್ಲೋಡ್ ಆದಾಗ ಲೈನ್ನ ಆಫ್ ಮಾಡಿಸ್ತಾರೆ, ಫೀಡರ್ಗಳನ್ನ ಆಫ್ ಮಾಡಿಸ್ತಾರೆ.
ಹೇಳಿ ಸರ್.
ಆ ಟೈಮಲ್ಲಿ ಏನು ಆಫ್ ಮಾಡಿರೋ ಲೈನ್ನ ರಾತ್ರಿ 10 ಗಂಟೆ ಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ. ಒಂದೆರಡು ದಿನ ಆ ಥರ ಆಗಿದೆ. ಮತ್ತು ಇದು ಮಲೆನಾಡು ಪ್ರದೇಶ ಆಗಿರೋದ್ರಿಂದ ಲೈನು ತೋಟಗಳಲ್ಲೇ ಇರೋದ್ರಿಂದ ಕೆಲವು ಕಡೆ ಮೆಣಸು ಕುಯ್ಯೋದಿರುತ್ತೆ. ಸರ್ ಇಲ್ಲಿ ಏಣಿ ಇಟ್ಕೊಂಡಿದ್ದಾರೆ, ಆಫ್ ಮಾಡಿಸಿ ಅಂತ.